ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಾಚಾರ ಆದ್ರೂ ಪತ್ತೆ ಆಗುದಿಲ್ಲ, ಕೊಲೆ ಆದ್ರೂ ಪತ್ತೆ ಆಗುದಿಲ್ಲ, ಯಾವ ಒಂದು ಆರೋಪಿಗಳನ್ನು ಪತ್ತೆ ಹಚ್ಚುವುದಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಇದೊಂದು ವಿಷಾದನೀಯ ಸಂಗತಿ. ಇಡೀ ಜಿಲ್ಲೆಯಲ್ಲಿ SP ದಕ್ಷ SP ಇದ್ದಾರೆ, ಅವರು ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸಿದ್ದಾರೆ ಎಂದು ಹೆಸರಿದೆ. ಆದ್ರೆ ಬೆಳ್ತಂಗಡಿಗೆ ಆಗುವಾಗ ಯಾವ ದಕ್ಷ SPಯೂ ಬರುವುದಿಲ್ಲ, ಯಾವ ದಕ್ಷ ಪೊಲೀಸ್ ಇಲಾಖೆಯು ಕೆಲಸ ಮಾಡುದಿಲ್ಲ ಅಂತ ಹೇಳಿದ್ರೆ ಇದು ದೊಡ್ಡ ನೋವಿನ ಸಂಗತಿ. ಆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಅಥವಾ ಹಿಂದೂ ಜಾಗರಣ ವೇದಿಕೆ ಅಂತ ಹೇಳಿದ ಕೂಡಲೇ ಅದು ಯಾವುದು ಕೂಡ ನಿಜವಾಗಿಯೂ ಹಿಂದೂಗಳ ಪ್ರತಿನಿಧಿ ಅಲ್ಲ ಅವರು. ಅದು ಅವರ ರಾಜಕೀಯ ಸಂಘಟನೆ, RSS ಸಂಘಟನೆ. ಅದರಲ್ಲಿ ಇದ್ದವರು ಮಾತ್ರ ಹಿಂದೂಗಳಲ್ಲ, ಹಿಂದೂಗಳು ಬಹುಸಂಖ್ಯಾತರು ಹೊರಗೆ ಇದ್ದಾರೆ. ಎಲ್ಲೇ ಆಗ್ಲಿ ಅನ್ಯ ಧರ್ಮೀಯರು ಏನಾದರೂ ಕೊಲೆ ಮಾಡಿದ್ರೆ, ಅದೇನಾದ್ರು ಅಲ್ಲಿ ತೊಂದರೆ ಆದ್ರೆ ಮಾತ್ರ ಅವರು ಬರುದು. ಇಲ್ಲ ಇದ್ರೆ ಹಿಂದೂಗಳು ಸತ್ರ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ, ಅವರಿಗೆ ಹಿಂದೂಗಳು ಸತ್ರು ಅವ್ರಿಗೆ ಬೇಜಾರಿಲ್ಲ, ಅವರಿಗೆ ಬೇಕಾದ್ದು ರಾಜಕೀಯ ಮಾತ್ರ. ನ್ಯಾಯಕ್ಕಾಗಿ ನಮ್ಮ ಹೋರಾಟ. ಆ ಸಂಘ ಪಡೆ ಸಂಘಿ ಪಡೆಗಳ ತರ ನಾವು ಮಾಡೋದಲ್ಲ. ಅವರು ಬಹುಶಃ ಇನ್ನೆಲ್ಲಿಯಾದ್ರೂ ಬೇರೆ ಧರ್ಮೀಯರದ್ದು ಅದಕ್ಕೆ ಕಾಯಿವಾಡ ಉಂಟು ಗೊತ್ತಾದ್ರೆ ಶುರು ಮಾಡ್ತಾರೆ. ಅಲ್ಲಿಯವರೆಗೆ ಅವರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಅದು ಅವರ ಗುಣ ಅದು. ನಮಸ್ಕಾರ, ನಾನು BM Bhat, CPM ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಈಗ 2 ವಾರಗಳ ಹಿಂದೆ ಕಳಿಯ ಗ್ರಾಮದ ಗೇರುಕಟ್ಟೆ ಎಂಬಲ್ಲಿ ಸುಮಂತ್ ಅಂತ ಹೇಳುವ 9ನೇ ತರಗತಿ ಹುಡುಗ ಕೊಲೆ ಆಗ್ತಾನೆ. ಕೊಲೆ ಅಂತ ಹೇಳುವಂಥದ್ದು ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಿದೆ. ಆದ್ರೆ ಇದುವರೆಗೆ ಅದನ್ನ ಕೊಲೆಗೆ ಕಾರಣಕರ್ತರು ಯಾರು, ಕೊಲೆಗೆ ಕಾರಣ ಏನು, ಅಪರಾಧಿಗಳು ಯಾರು ಅಂತ ಪತ್ತೆ ಹಚ್ಚುವ ಕೆಲಸ ಸಾಕಾಗ್ಲಿಲ್ಲ. ತನಿಖೆ ಆದದ್ದು ಕಾಣ್ತಾ ಇಲ್ಲ. ಯಾವುದೇ ಆರೋಪಿಗಳನ್ನು ಪತ್ತೆ ಹಚ್ಚಿ ಇದುವರೆಗೆ ಬಂಧಿಸಿಲ್ಲ. ಇದೇ ರೀತಿ ಸ್ವಲ್ಪ ಸಮಯ ಮೊದಲು ಅದೇ ಕಳಿಯ ಗ್ರಾಮಕ್ಕೆ ಸಂಬಂಧಪಟ್ಟ ಒಂದು ಕೆರೆಯಲ್ಲಿ ಒಬ್ಬ ಯುವಕನ ಕೊಲೆ ಆಗ್ತದೆ. ಅದು ಅಸಹಜ ಸಾವನ್ನು ದಾಖಲಾಗಿದೆ. ಅದು ಕೊಲೆಯ ಅಸಹಜ ಸಾವ ಕಾರಣ ಎನ್ನುವುದು ಅದು ಪತ್ತೆ ಆಗಲಿಲ್ಲ. ನಮಗೆ ಈಗ CPM ಪಕ್ಷವಾಗಿ ನಾವು ರಾಜಕೀಯ ಒಂದು ಪಕ್ಷವಾಗಿ ಮಾತಾಡೋದು ಯಾಕಂದ್ರೆ, ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಾಚಾರ ಆದ್ರೂ ಪತ್ತೆ ಆಗುದಿಲ್ಲ, ಕೊಲೆ ಆದ್ರೂ ಪತ್ತೆ ಆಗುದಿಲ್ಲ. ಅದು ಸೌಜನ್ಯ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಆ 460 ಅಸಹಜ ಸಾವುಗಳಿರ್ಬೋದು, ಎಲ್ಲಾ ಕಡೆ ಹೀಗೆ ಆಗ್ತಾ ಇದೆ. ಈಗ ಹುಡುಗ ಬಾಲಕ 9ನೇ ತರಗತಿ ಒಂದು ಹುಡುಗನ ಕೊಲೆ ಆಗಿದೆ ಅಂತ ಹೇಳಿದ್ರೆ ಯಾವ ಒಂದು ಆರೋಪಿಗಳನ್ನು ಪತ್ತೆ ಹಚ್ಚುವುದಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಇದೊಂದು ವಿಷಾದನೀಯ ಸಂಗತಿ. ಕರ್ನಾಟಕ ಪೊಲೀಸ್ ಅಂತ ಹೇಳಿ ದೇಶದಲ್ಲಿ ಫೇಮಸ್ ಆದಂತಹ ಪೊಲೀಸ್ ಇಲಾಖೆ ಅದು. ಇಡೀ ಜಿಲ್ಲೆಯಲ್ಲಿ SP ದಕ್ಷ SP ಇದ್ದಾರೆ, ಅವರು ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸಿದ್ದಾರೆ ಎಂದು ಹೆಸರಿದೆ. ಆದ್ರೆ ಬೆಳ್ತಂಗಡಿಗೆ ಆಗುವಾಗ ಯಾವ ದಕ್ಷ SPಯೂ ಬರುವುದಿಲ್ಲ, ಯಾವ ದಕ್ಷ ಪೊಲೀಸ್ ಇಲಾಖೆಯು ಕೆಲಸ ಮಾಡುದಿಲ್ಲ ಅಂತ ಹೇಳಿದ್ರೆ ಇದು ದೊಡ್ಡ ನೋವಿನ ಸಂಗತಿ. ನಾವು ನಾಡ್ದು 3 ತಾರೀಕಿವರೆಗೆ ಕಾಯ್ತಾ ಇದ್ದೇವೆ. ತನಿಖೆ ಮಾಡಿ ಅದೇ ಯಾರು ಕೊಲೆಗಾರರು, ನಿಜವಾದ ಕಾರಣ ಏನು ಸಾವಿಗೆ ಹೇಳೋದು ಪತ್ತೆ ಹಚ್ಚಬೇಕು. ಇಲ್ಲ ಅಂದ್ರೆ ನಾವು 4ನೇ ತಾರೀಕಿಗೆ ಹೋರಾಟವನ್ನು ಪ್ರಾರಂಭಿಸ್ತೇವೆ. ಮಾತ್ರ ಸರ್ಕಾರಕ್ಕೆ ಅವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಇದನ್ನು ತಕ್ಷಣವಾಗಿ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಬಂಧಿಸಬೇಕು. ಈ ಸುಮಂತನ ಕುಟುಂಬಕ್ಕೆ ಆಗ್ಲಿ, ಆ ಯುವಕನ ಕುಟುಂಬಕ್ಕಾಗ್ಲಿ ನ್ಯಾಯ ಸಿಗಬೇಕು. ಬೆಳ್ತಂಗಡಿ ತಾಲೂಕಲ್ಲಿ ಇನ್ನು ಮುಂದೆ ಯಾವತ್ತೂ ಕೂಡ ಪತ್ತೆಯಾಗದ ಪ್ರಕರಣಗಳು ದಾಖಲಾಗಬಾರದು ಅಂತ ಹೇಳಿ ವಿನಂತಿ ಮಾಡಿ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಾವು. ಇದರಲ್ಲಿ ಕೊಲೆಗಾರನ ಪತ್ತೆ ಹಚ್ಚುವಲ್ಲಿ ವಿಳಂಬ ಆದ್ದ ಅಲ್ಲ, ನಿಜವಾಗಿಯೂ ವಿಳಂಬವ ಅಲ್ಲ, ಅಪರಾಧಿಗಳು ಗೊತ್ತಿದ್ದು ಅದನ್ನು ಮುಚ್ಚಾಕ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋ ಗೊಂದಲ ಇದೆ. ಯಾಕಂದ್ರೆ ಒಂದು ಸಣ್ಣ ಬಾಲಕನ ಕೊಲೆ ಮಾಡಿದ್ದು ಗೊತ್ತಾಗುದಿಲ್ಲ ಅಂತ ಹೇಳುವಂಥದ್ದು ಕೂಡ ನಂಬಲಿಕ್ಕೆ ಆಗದಂತ ವಿಚಾರ. ಆದ್ರಿಂದ ನನ್ನ ಅಭಿಪ್ರಾಯದಲ್ಲಿ ಇದು ಗೊತ್ತಿದ್ದು ಆಗದೋ ಗೊತ್ತಿಲ್ಲ ಅಲ್ಲ, ರಾಜಕೀಯ ಪ್ರೇರಿತವಾಗಿ ಕೊಲೆಯೋ ಗೊತ್ತಿಲ್ಲ. ಇದರ ಹಿಂದೆ ಯಾವ ರಾಜಕೀಯ ಇದೆ ನನಗೆ ಕಾಣ್ತಾ ಇಲ್ಲ. ನಮ್ಮ ಶಾಸಕರಾಗ್ಲಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಯಾಕೆ ಅದರ ಬಗ್ಗೆ ಮುತುವರ್ಜಿ ವಹಿಸ್ತಾ ಇಲ್ಲ ಅದು ಗೊತ್ತಿಲ್ಲ. ಅದರಿಂದ ಇದು ಇನ್ನು ಅಪರಾಧಿಗಳನ್ನು ಪತ್ತೆ ಮಾಡಿದ ಮೇಲೆ ಇಷ್ಟು ಡೀಲ್ ಆಗ್ಲಿಕ್ಕೆ ಕಾರಣ ಎಂದು ಗೊತ್ತಾಗಬಹುದು. ಅಲ್ಲಿವರೆಗೆ ನಮಗಂತೂ ಗೊತ್ತಾಗುದಿಲ್ಲ. ನಮಗೆ ಬೇಕಾದ್ದು ಆರೋಪಿ ಅಷ್ಟೇ, ಕೊಂದವರು ಯಾರು. ಈಗ ಹಿಂದೂನು ಕೊಲೆ ಆದ್ರೆ ಅದು ಮುಸಲ್ಮಾನ್ ಅಂತ ಆದ್ರೆ ದೊಡ್ಡ ರೀತಿಯಲ್ಲಿ ಬೊಬ್ಬೆ ಆಗಿದೆ. ಪರಂಗಿಪೇಟೆಯಲ್ಲಿ ಒಂದು ಹಾಗೆ ಆಗಿತ್ತು. ಒಂದು ಹುಡುಗ ಕಾಣೆ ಆಗ್ತಾನೆ, ಕಾಣೆ ಆದ ಕೂಡಲೇ ಕೊಲೆ ಆಗಿದೆ, ಚಪ್ಪಲಿ ಬಿದ್ದಿದೆ ಅಂತ ಹೇಳಿ ದೊಡ್ಡ ರಂಪಾಟ ಮಾಡಿದ್ರು. ಯಾರು? ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ತಿಳ್ಕೊಂಡು. ಆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಅಥವಾ ಹಿಂದೂ ಜಾಗರಣ ವೇದಿಕೆ ಅಂತ ಹೇಳಿದ ಕೂಡಲೇ ಅದು ಯಾವುದು ಕೂಡ ನಿಜವಾಗಿಯೂ ಹಿಂದೂಗಳ ಪ್ರತಿನಿಧಿ ಅಲ್ಲ ಅವರು. ಅದು ಅವರ ರಾಜಕೀಯ ಸಂಘಟನೆ, RSS ಸಂಘಟನೆ. ಅದರಲ್ಲಿ ಇದ್ದವರು ಮಾತ್ರ ಹಿಂದೂಗಳಲ್ಲ. ಹಿಂದೂಗಳು ಬಹುಸಂಖ್ಯಾತರು ಹೊರಗೆ ಇದ್ದಾರೆ. ಆದ್ರೆ ಅವರು ಅವರ ರಾಜಕೀಯಕ್ಕೆ ಬೇಕಾಗಿ ಆ ರೀತಿ ಪ್ರತಿಭಟನೆ ಮಾಡ್ತಾರೆ. ಇಲ್ಲಿ ಯಾವ ಧರ್ಮದ ಕೊಲೆ ಮಾಡಿದ್ದು ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಸೌಜನ್ಯ ಕೊಲೆಗೆ ಯಾರು ಪ್ರತಿಕ್ರಿಯೆ ಕೊಟ್ರ, ಅವರು ಅದಕ್ಕೆ ಹೋರಾಟ ಮಾಡಿದ್ರ? ಇಲ್ಲಿ ಕೂಡ ಅಷ್ಟೇ, ಪರಂಗಿಪೇಟೆಯಲ್ಲಿ ಮಾಡಿದ್ರು, ಆಮೇಲೆ ಗೊತ್ತಾಯ್ತು ಅದು ಅವನಾಗೆ ಕಾಣೆ ಆಯ್ತು ಅಂತೇಳಿ ಮತ್ತೆ ಸುದ್ದಿ ಬಿಟ್ರು. ಎಲ್ಲೇ ಆಗ್ಲಿ ಅನ್ಯ ಧರ್ಮೀಯರು ಏನಾದರೂ ಕೊಲೆ ಮಾಡಿದ್ರೆ ಅದೇನಾರು ಅಲ್ಲಿ ತೊಂದರೆ ಆದ್ರೆ ಮಾತ್ರ ಅವ್ರು ಬರುದು. ಇಲ್ಲ ಇದ್ರೆ ಹಿಂದೂಗಳು ಸತ್ರ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ. ಅವರಿಗೆ ಹಿಂದೂಗಳು ಸತ್ರ ಅವ್ರಿಗೆ ಬೇಜಾರಿಲ್ಲ. ಅವರಿಗೆ ಬೇಕಾದ್ದು ರಾಜಕೀಯ ಮಾತ್ರ. ಹಿಂದೂವ ಕೊಲೆ ಮುಸಲ್ಮಾನ ಮಾಡಿದ್ರೆ ಮಾತ್ರ ಅವರಿಗೆ ಬೇಕು. ಇಲ್ಲ ಇದ್ರೆ ಈ RSS ಪಡೆಗಳಿಗೆ, ಈ ಸಂಘ ಪರಿವಾರದ ಪಡೆಗಳಿಗೆ ಅಗತ್ಯವೇ ಇಲ್ಲ. ನ್ಯಾಯ ಕೊಡ್ಬೇಕನ್ನ ಮುತುವರ್ಜಿ ಅವರಲ್ಲಿ ಇಲ್ಲ. ಅದು ನಾವು ಹೇಳುವಂಥದ್ದು, ನಾವು ರಾಜಕೀಯ ಪಕ್ಷವಾಗಿ ಹೇಳುವಂಥದ್ದು, ಅದು ಯಾರೇ ಆಗಿರ್ಲಿ, ಅದು ಮುಸಲ್ಮಾನ ಆಗಿರ್ಲಿ, ಹಿಂದೂ ಆಗಿರ್ಲಿ, ಜೈನ ಆಗಿರ್ಲಿ, ಪಾರಸಿ ಆಗಿರ್ಲಿ, ಯಾವುದೇ ಆಗಿರ್ಲಿ, ಅನ್ಯಾಯಕ್ಕಾದವನಿಗೆ ನ್ಯಾಯ ಸಿಗಬೇಕು. ನ್ಯಾಯಕ್ಕಾಗಿ ನಮ್ಮ ಹೋರಾಟ. ಆ ಸಂಘಿ ಪಡೆಗಳ ತರ ನಾವು ಮಾಡೋದಲ್ಲ. ಅವರು ಬಹುಶಃ ಇನ್ನೆಲ್ಲಿಯಾದ್ರೂ ಬೇರೆ ಧರ್ಮೀಯರದ್ದು ಅದಕ್ಕೆ ಕಾಯಿವಾಡ ಉಂಟು ಗೊತ್ತಾದ್ರೆ ಶುರು ಮಾಡ್ತಾರೆ. ಅಲ್ಲಿಯವರೆಗೆ ಅವರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅದು ಅವರ ಗುಣ ಅದು. ಯಾಕಂದ್ರೆ ಅವರಿಗೆ ನ್ಯಾಯ ಬೇಡ, ಅವರಿಗೆ ಬೇಕಾದ್ರೆ ರಾಜಕೀಯ ಮಾತ್ರ. ಹಿಂದೂಗಳ ರಕ್ಷಣೆ ಅವರಿಗೆ ಬಿದ್ದು ಹೋಗ್ಲಿ. ಇಷ್ಟು ನಾನು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇದ್ದೆ, ಅವರ ಮನೆಗೆ ಹೋಗಬೇಕಾಗಿದೆ ಈಗ. ಯಾಕಂದ್ರೆ ನಮಗೆ ಅವರ ಮನೆಯವರು ಜವಾಬ್ದಾರರಲ್ಲ ಅದಕ್ಕೆ ನ್ಯಾಯ ಕೊಡಿಸುವಂಥದ್ದು. ಈ ದೇಶದ, ಈ ಸಮಾಜದ ಪ್ರಜೆಗಳ ನಮ್ಮ ಕರ್ತವ್ಯ ಅದು. ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತದ್ದು ಮಾತ್ರ ಅಲ್ಲ, ಆ ಬಾಲಕನಿಗೆ ನ್ಯಾಯ ಕೊಡಿಸುವಂತದ್ದು ಈ ದೇಶದ ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಆ ಕೆಲಸ ನಾವು ಮಾಡಬೇಕಲ್ಲ. ಮನೆಯವರು ಅದಕ್ಕೆ ಸಾಕು, ಅವರು ದುಃಖದಲ್ಲಿದ್ದಾರೆ ಪಾಪ. ಈಗ ಅವರು ಕೂಡ ಕೈ ಕೊಡಿಸ್ಬೇಕು ಹೌದು. ಆದ್ರೆ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ನ್ಯಾಯ ತೆಗೆಸಿಕೊಡುವಂತದ್ದು. ಹಾಗೆ ಫೆಬ್ರವರಿ 4 ತಾರೀಕಿಗೆ ಬೆಳಿಗ್ಗೆ 10 ಗಂಟೆ ಬೆಳ್ತಂಗಡಿ ತಾಲೂಕು ಕಚೇರಿ ಎದುರು ನಮ್ದು ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಆವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯ ಮನವಿ ಕೊಡ್ತಾ ಇದ್ದೇವೆ, ತಕ್ಷಣ ಅದು ಬಂಧನ ಆಗಬೇಕು ಅಂತ. ಒಂದು ವೇಳೆ 4 ತಾರೀಕು ಒಳಗೆ ತನಿಖೆಯಾಗಿ ಕೊಲೆಗಾರನ ಪತ್ತೆ ಆಯ್ತು ಅಂತಂದ್ರೆ ನಮ್ದು ಹೋರಾಟ ಇರುವುದಿಲ್ಲ, ಇಲ್ಲಾಂದ್ರೆ ಹೋರಾಟ ಇದೆ ಸರ್ಕಾರದ ವಿರುದ್ಧ.
ಸರ್ಕಾರದ ಈ ಆಟ ಗೃಹ ಇಲಾಖೆಯ ವಿರುದ್ಧ ಯಾಕೆ ಬೆಳ್ತಂಗಡಿಗೆ ನೀವು ಅನ್ಯಾಯ ಮಾಡ್ತಿದ್ದೀರಿ? ಬೆಳ್ತಂಗಡಿಯಲ್ಲಿ ಮಾತ್ರ ಪತ್ತೆ ಆಗುದಿಲ್ಲ, ಬೇರೆಲ್ಲ ಕಡೆ ಪತ್ತೆ ಆಗ್ತದೆ. ಬೆಳ್ತಂಗಡಿಯಲ್ಲಿ ಕೊಲೆ ಆದ್ರೂ ಪತ್ತೆ ಆಗುದಿಲ್ಲ, ಅತ್ಯಾಚಾರ ಆದ್ರೂ ಪತ್ತೆ ಆಗುದಿಲ್ಲ, ಅಪಹರಣ ಆದ್ರೂ ಪತ್ತೆ ಆಗುದಿಲ್ಲ, ಕಾಣೆ ಆದ್ರೂ ಪತ್ತೆ ಆಗುದಿಲ್ಲ. ನಮ್ಗೆ ಅದೇ ಗತಿಯಾ? ನಾವು ಯಾವಾಗಲೂ ಅತ್ಯಾಚಾರ, ಕೊಲೆ, ಅಪಹರಣಕ್ಕೊಳಗಾಗ್ತಾ ಇರ್ಬೇಕಾ ಬೆಳ್ತಂಗಡಿ ತಾಲೂಕಿನವರು?